ದುಡಿಮೆಯೇ ದುಡ್ಡಿನ ತಾಯಿ ಕನ್ನಡ ನೀತಿ ಕತೆಗೆ ಸ್ನೇಹಿತರೇ ತಮಗೆ ಸ್ವಾಗತ ಸುಸ್ವಾಗತ. ಒಂದೂರಿನಲ್ಲಿ ಸದಾಶಿವನೆಂಬ ವ್ಯಾಪಾರಿಯಿದ್ದನು. ಆತನಿಗೆ ರಾಮ, ಶ್ಯಾಮ ಮತ್ತು ಸೋಮರೆಂಬ ಮೂವರು ಗಂಡು ಮಕ್ಕಳಿದ್ದರು. ರಾಮ ಮತ್ತು ಶ್ಯಾಮರು ವಿದ್ಯಾವಂತರಾಗಿ ವ್ಯಾಪಾರ ವಹಿವಾಟುಗಳಲ್ಲಿ ತಂದೆಗೆ ನೆರವಾಗುತ್ತಿದ್ದರು. ಸೋಮ ಮಾತ್ರ ಸೋಮಾರಿ. ಕೆಲಸ ಮಾಡದೆ ಬೆವರು ಸುರಿಸದೆ ಶ್ರೀಮಂತನಾಗಬೇಕು, ಎಲ್ಲರಿಗಿಂತ ಸುಖವಾಗಿ ಬಾಳಬೇಕು ಎಂದು ಬಯಸುತ್ತಿದ್ದನು. ತಂದೆಯಾದ ಸದಾಶಿವ ತನ್ನ ಮೂರು ಮಕ್ಕಳಿಗೂ ಯೋಗ್ಯ ಕನ್ಯೆಯರನ್ನು ಹುಡುಕಿ ಮದುವೆ ಮಾಡಿದನು. ವಯಸ್ಸಾಗಿ ಆತನ ಕೊನೆಗಾಲ ಸಮೀಪಿಸಿದಾಗ ತಾನು ಗಳಿಸಿದ ಆಸ್ತಿಯನ್ನು ಮೂವರಿಗೂ ಸಮಪಾಲು ಮಾಡಿ ಹಂಚಿ ಪ್ರಾಣ ತ್ಯಜಿಸಿದನು. ಸೋಮನ ಅಣ್ಣಂದಿರಾದ ರಾಮ ಹಾಗೂ ಶ್ಯಾಮರಿಬ್ಬರೂ ತಂದೆಯಿಂದ ಬಳುವಳಿಯಾಗಿ ಬಂದ ಆಸ್ತಿಯನ್ನು ವ್ಯಾಪಾರದಲ್ಲಿ ವಿನಿಯೋಗಿಸಿ ಶ್ರೀಮಂತರಾದರು. ಸೋಮ ಮಾತ್ರ ತಂದೆಯ ಆಸ್ತಿಯನ್ನು ತಿಂದುಂಡು ಮಜಾ ಮಾಡಿ ಹಾಳು ಮಾಡುತ್ತಿದ್ದನು. ಆತನ ಹೆಂಡತಿಯಾದ ಸುಕನ್ಯಾ ಆತನ ಅಣ್ಣಂದಿರಾದ ರಾಮ ಶ್ಯಾಮರು ಹೇಳಿದ ಬುದ್ಧಿಮಾತುಗಳಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಒಂದು ಬಾರಿ ಸೋಮ ಜ್ಯೋತಿಷಿಯೊಬ್ಬರನ್ನು ಭೇಟಿ ಮಾಡಿ ಸುಲಭವಾಗಿ ಶ್ರೀಮಂತನಾಗುವ ಉಪಾಯ ತಿಳಿಸಬೇಕೆಂದು ಕೋರಿಕೊಂಡನು. ಜ್ಯೋತಿಷಿಗಳು ಸೋಮನಿಗೆ ಪ್ರತಿದಿನ ಒಬ್ಬ ಅತಿಥಿಗೆ ಸುಗ್ರಾಸ ಭೋಜನ ತಯಾರಿಸಿ ಬಡಿಸಿದರೆ ನೀನು ಪುಣ್ಯಗಳಿಸಿ ಶ್ರೀಮಂತನಾಗುವೆ ಎಂದು ಉಪದೇಶಿಸಿದ. ಜ್ಯೋತಿಷಿಯ ಮಾತಿನ ಮೇಲೆ ನಂಬಿಕೆಯಿರಿಸಿದ ಸೋಮ ದಿನವೂ ಅತಿಥಿಗಳನ್ನು ಮನೆಗೆ ಕರೆತಂದು ಸುಕನ್ಯಾಳಿಗೆ ಬಗೆಬಗೆಯಾದ ಸಿಹಿ ಅಡಿಗೆಯನ್ನು ಮಾಡಿ ಬಡಿಸಲು ಹೇಳುತ್ತಿದ್ದನು. ಸ್ವಲ್ಪ ದಿನಗಳಲ್ಲಿಯೇ ಮನೆಯಲ್ಲಿರುವ ಧನಧಾನ್ಯಗಳು ಮುಗಿದವು. ದಿನಸಿ ಅಂಗಡಿಗೆ ಹೋಗಿ ಸಾಲ ಮಾಡಿ ಧಾನ್ಯಗಳನ್ನು ತಂದು ಅತಿಥಿ ಸತ್ಕಾರ ಮಾಡಲು ಆರಂಭಿಸಿದನು. ಹೇಗಾದರೂ ಸರಿ ತಾನು ಕೆಲಸ ಮಾಡದೆ ಶ್ರೀಮಂತನಾಗಬೇಕೆಂಬ ಅವನ ಬಯಕೆಯಿಂದ ಇದ್ದ ಒಂದು ಮನೆಯು ಸಾಲಗಾರರ ಪಾಲಾಗುವ ಸಮಸ್ಯೆ ಎದುರಾಯಿತು. ಗಂಡನ ನಡವಳಿಕೆಯಿಂದ ಬೇಸತ್ತ ಸುಕನ್ಯಾ ತನ್ನ ಮಾವನ ಸ್ನೇಹಿತರಾದ ರವೀಂದ್ರರ ಬಳಿ ಹೋಗಿ ತನ್ನ ಗಂಡನಿಗೆ ಬುದ್ಧಿ ಹೇಳುವಂತೆ ಕೇಳಿಕೊಂಡಳು. ರವೀಂದ್ರರು ಸೋಮನನ್ನು ಕರೆದು, ಸೋಮ, ನೀನು ಸುಲಭವಾಗಿ ಶ್ರೀಮಂತನಾಗಬಹುದಾದ ಉಪಾಯವೊಂದು ನನಗೆ ತಿಳಿದಿದೆ. ನಾನು ಸ್ವಲ್ಪ ದಿನಸಿ ಸಾಮಾನುಗಳನ್ನು ಕೊಡುತ್ತೇನೆ. ಸುಕನ್ಯಾ ದಿನವೂ ಹತ್ತು ಜನರಿಗಾಗುವಷ್ಟು ಅಡಿಗೆ ಮಾಡಲಿ. ನೀನು ಒಬ್ಬರಿಗೆ ಮಾತ್ರ ಹಣವಿಲ್ಲದೆ ಊಟ ಬಡಿಸಿ ಮಿಕ್ಕವರಿಂದ ಹಣ ಪಡೆದುಕೋ. ಹಣದ ವ್ಯವಹಾರವನ್ನು ಸುಕನ್ಯಾಳೇ ನಿಭಾಯಿಸಲಿ. ನೀನು ನಿನ್ನ ಹೋಟೆಲ್ಗೆ ಬರುವ ಗ್ರಾಹಕರನ್ನು ಉಪಚರಿಸಿದರೆ ಸಾಕು, ನಿನ್ನ ಬಡತನದ ಸಮಸ್ಯೆ ನಿವಾರಣೆಯಾಗುತ್ತದೆ. ಐದು ವರ್ಷಗಳ ನಂತರ ನಿನಗೆ ಕೆಲಸ ಮಾಡುವ ಅಗತ್ಯವಿರುವುದೇ ಇಲ್ಲ.
ಸೋಮನಿಗೆ ತುಂಬಾ ಖುಷಿಯಾಯಿತು. ಐದು ವರ್ಷಗಳು ಕೆಲಸ ಮಾಡಿದರೆ ಸಾಕು ಎಂದುಕೊಳ್ಳುತ್ತಲೇ ಚಿಕ್ಕದಾಗಿ ಅಂಗಳದಲ್ಲಿಯೇ ಹೋಟೆಲೊಂದನ್ನು ಶುರು ಮಾಡಿದರು. ಒಂದು ವರ್ಷವಾಗುತ್ತಿದ್ದಂತೆಯೇ ಹಳೆಯ ಸಾಲಗಳೆಲ್ಲ ತೀರಿದವು. ಹೋಟೆಲನ್ನು ವಿಸ್ತರಿಸಿ ಮೂವರನ್ನು ಸಹಾಯಕ್ಕೆ ನೇಮಿಸಿಕೊಂಡು ಅಡಿಗೆಗೆ ಬಳಸುವ ಮಸಾಲೆ ಸಾಮಾನುಗಳನ್ನು ತಯಾರಿಸಿ ಮಾರತೊಡಗಿದರು. ಐದು ವರ್ಷ ಕಳೆಯುವಷ್ಟರಲ್ಲಿ ಹೊಸ ಕಟ್ಟಡವೊಂದನ್ನು ಖರೀದಿಸಿ ಹತ್ತಾರು ಜನ ನೌಕರರನ್ನಿರಿಸಿಕೊಂಡು ದೊಡ್ಡದಾದ ಹೋಟೆಲೊಂದನ್ನು ಆರಂಭಿಸಿದರು. ಹೋಟೆಲಿನ ಆರಂಭದ ದಿನ ಪೂಜೆಗೆ ಆಗಮಿಸಿದ ತಂದೆಯ ಸ್ನೇಹಿತರಾದ ರವೀಂದ್ರರ ಬಳಿ ಬಂದ ಸೋಮ, ನೀವು ಹೇಳಿದಂತೆ ದಿನವೂ ಒಬ್ಬರಿಗೆ ಉಚಿತವಾಗಿ ಊಟ ಬಡಿಸುತ್ತಿದ್ದೇವೆ. ಈಗಲಾದರೂ ನಾವು ಶ್ರೀಮಂತರೆನಿಸಬಹುದೇ ಎಂದು ಕೇಳಿದ. ಅಲ್ಲಿಗೆ ಸುಕನ್ಯಾಳನ್ನು ಕರೆದ ರವೀಂದ್ರರು ಕಳೆದ ಐದು ವರ್ಷಗಳಲ್ಲಿ ಅವರಿಬ್ಬರ ದುಡಿಮೆಯಿಂದ ಗಳಿಸಿದ ಹಣವನ್ನು ತರಲು ತಿಳಿಸಿದರು. ಸುಕನ್ಯಾ ಒಂದು ದೊಡ್ಡ ಚೀಲದಲ್ಲಿ ಗಳಿಸಿದ ಹಣ, ಚಿನ್ನದ ಒಡವೆಗಳನ್ನು ತೆಗೆದುಕೊಂಡು ಬಂದು ರವೀಂದ್ರರ ಮುಂದೆ ಇರಿಸಿದಳು. ಹಣದ ರಾಶಿ, ಚಿನ್ನದ ಒಡವೆಗಳನ್ನು ನೋಡಿದ ಸೋಮನಿಗೆ ಆಶ್ಚರ್ಯವಾಯಿತು. ಇಷ್ಟೊಂದು ಹಣ ಹೇಗೆ ಬಂತು? ನಮ್ಮ ಹೋಟೆಲ್ನ ಆದಾಯದಿಂದಲೇ ಎಂದ. ರವೀಂದ್ರರು ನಗುತ್ತಾ ಉತ್ತರಿಸಿದರು. ದುಡಿಮೆಯೇ ದುಡ್ಡಿನ ತಾಯಿ, ಕಷ್ಟಪಟ್ಟು ದುಡಿದರೆ ಬಾಳೆ ಬಂಗಾರವಾಗುತ್ತದೆ. ನಿನ್ನ ದುಂದುವೆಚ್ಚದಿಂದ ಆಸ್ತಿ ಮನೆಗಳು ಕೈಬಿಟ್ಟು ಹೋಗುವ ಸಂದರ್ಭ ಒದಗಿತ್ತು. ಬರೀ ಅತಿಥಿಗಳನ್ನು ಉಪಚರಿಸುವುದರಿಂದ ಶ್ರೀಮಂತಿಕೆ ಬಳಿ ಬರದು. ನಿನ್ನ ಹೆಂಡತಿಯಾದ ಸುಕನ್ಯಾ ಹೋಟೆಲ್ಗೆ ಬೇಕಾಗುವ ಸಾಮಗ್ರಿಗಳನ್ನು ಹೊಂದಿಸಿ, ಮಸಾಲೆ ಸಾಮಾನುಗಳನ್ನು ತಯಾರಿಸಿ ಖರ್ಚುವೆಚ್ಚಗಳನ್ನು ಸಮನಾಗಿ ನಿಭಾಯಿಸಿದ್ದರಿಂದಲೇ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ. ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು. ನೀನು ಸಹ ದುಡ್ಡಿನ ಬೆಲೆ ಅರಿತುಕೊಂಡು ಹೋಟೆಲ್ ಕೆಲಸಗಳಲ್ಲಿ ಸುಕನ್ಯಾಳ ಕೈಜೋಡಿಸಿದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಗಳಿಸಬಹುದು. ನಿಮ್ಮ ತಂದೆಯ ಆತ್ಮಕ್ಕೂ ಶಾಂತಿ ದೊರಕುತ್ತದೆ ಎಂದು ಹೇಳಿದಾಗ ಸೋಮ ತನ್ನ ಸಮ್ಮತಿ ಸೂಚಿಸಿದ.